ಶರತ್ ಅಣ್ಣವರು ಮತ್ತು ಪ್ರತಿಭಾ ಮೇಡಮ್ನವರು, ಶರತ್ ಅಣ್ಣ ಕುಟುಂಬದವರು ನಮ್ಮನ್ನ ಶಕ್ತಿಗಳ ಆಗಿ ವರ್ಷ ವರ್ಷನೂ ಹೋಗೋದಕ್ಕೆ ಸವಲತ್ತು ಮಾಡಿಕೊಟ್ಟಿದ್ದಾರೆ. ಮತ್ತು ಸೊಣದೇನಹಳ್ಳಿ ಸಮಾಜ ಸೇವಕರಾದ ಆರ್ ಟಿ ಸಿ ಗೋವಿಂದರಾಜರು ಮತ್ತು ಸೊಣದಹಳ್ಳಿ ಸೋಂಪುರ ಗ್ರಾಮಸ್ಥರು ಎಲ್ಲ ಒಟ್ಟಾಗಿ ಸೇರಿ ನಮ್ಮನ್ನು ಬೆಣ ಬೆಣಗನಹಳ್ಳಿ ಕುಟುಂಬದವರು ಸೇರಿ ಒಟ್ಟಾಗಿ ಎಲ್ಲರೂ ನಮ್ಮನ್ನು ಕಳಿಸ್ಕೊಡುತ್ತಾರೆ ವರ್ಷ ವರ್ಷ.
ಟೋಟಲ್ ಐವತ್ತು ಜನ ಹೋಗ್ತಾ ಇದ್ದಾರೆ. ಮೂರು ದಿನ ಪ್ರವಾಸ ಇರ್ತದೆ. ಊಟ ತಿಂಡಿ ವ್ಯವಸ್ಥೆ ಎಲ್ಲ ಇದು ಮಾಡ್ಕೊಟ್ಟಿದ್ದೀವಿ. ಅವ್ರು ಮೂರು ದಿನ ಮುಗಿಸ್ಕೊಂಡು ಆಮೇಲೆ ಗುರುವಾರ ವಾಪಸ್ ಬರ್ತಾರೆ. ಮಕರ ಸಂಕ್ರಾಂತಿ ಮೊದಲನೇ ಬಾರಿಗೆ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಹಾಗೂ ನಮ್ಮ ಶರತ್ ಬಚ್ಚೇಗೌಡ ಹುಟ್ಟುಹಬ್ಬದ ಶುಭಾಶಯಗಳಿಗೆ ಕೋರಿಗೆ ಮೇರೆಗೆ ನಮ್ಮ ಬೆಣಗನಹಳ್ಳಿ ಕುಟುಂಬದ ಹಿತೈಷಿಯಾಗಿ ನಾನು ಮಾಡ್ತಾ ಇರೋದು ಏನಪ್ಪ ಅಂದರೆ, ಎಲ್ಲರೂ ಸರ್ವಜನ ಸುಖಿನೋ ಭವ ಅಂತ ನಾವು ಮಾಡ್ತಾಯಿದ್ವಿ. ಅತಿ ಮುಖ್ಯವಾಗಿ ಬೆಣಗನಹಳ್ಳಿ ಕುಟುಂಬ ಅವರ ಅವರ ನೆರಳಲ್ಲಿ, ಆಲದ ಮರದ ನೆರಳಲ್ಲಿ ನಾವು ಬೆಳೀತಾ ಇರೋದು. ಅವರ ನೆರಳು ಎಲ್ಲವರೆಗೂ ಇರ್ತದೋ ಅಲ್ಲಿ ಅಲ್ಲಿವರೆಗೂ ನಾವು ಮುಂದುವರ್ಸ್ಕೊಂಡು ಹೋಗ್ತಾ ಇರ್ತೀವಿ. ಹಾಗೂ ಶರತ್ ಬಚ್ಚೇಗೌಡರು, ನಮ್ಮ ಬಿ ಎನ್ ಬಚ್ಚೇಗೌಡರು, ಬಿ ವಿ ಬೈರೇಗೌಡರು. ಅವರು ಬಿ ವಿ ಬೈರೇಗೌಡ ಅಂದರೆ ಬೆಣಗನಹಳ್ಳಿ ಥರ ಬಂಡೆ ಇದ್ದಂಗೆ ಅವರು. ತಾಲೂಕಲ್ಲಿ ಬೆಣಗನಹಳ್ಳಿ ಬಂಡೆ ಇದ್ದಂಗೆ ನಮ್ಮ ಬಿ ವಿ ಬೈರೇಗೌಡರು. ಗೋಪಾಲ್ ಗೌಡ್ರು ಆಗ್ಬೋದು, ಸತೀಶ್ ಗೌಡರು, ಮತ್ತು ನಾರಾಯಣ ಗೌಡರು, ಮತ್ತು ಗೋಪಾಲ್ ಗೌಡರು, ಶೇಖರ್ ಗೌಡರು, ಇವರೆಲ್ಲ ನಮ್ಗೆ ಒಂಥರ ಹಿತೈಷಿಗಳು. ಅವರ ಸಮ್ಮುಖದಲ್ಲಿ ನಾವು ಅವರ ಆಶೀರ್ವಾದ ಎಲ್ಲವರೆಗೂ ಇರ್ತದೆ, ಅಲ್ಲಿವರೆಗೂ ನಾವು ನಾವು ಈ ನಮ್ಮ ಶಕ್ತಿಗಳಿಗೆ ಮತ್ತು ಅತಿ ಮುಖ್ಯವಾಗಿ ನಮ್ಮ ಸ ಹೊಸಕೋಟೆ ತಾಲೂಕಿನಲ್ಲಿ ಜನಗಳಿಗೆ ಒಳ್ಳೇದಾಗಬೇಕಂತ ಹೇಳ್ಬಿಟ್ಟು ನಮ್ಮ ಶರತ್ ಬಚ್ಚೇಗೌಡರಿಗೆ ಇನ್ನೂ ಉನ್ನತ ಮಟ್ಟಕ್ಕೆ ಏಳ್ಬೇಕಂತ ಹೇಳ್ಬೇಕು. ಅತಿ ಮುಖ್ಯವಾಗಿ ಅವರಿಗೆ ಒಳ್ಳೆ ಮಂತ್ರಿ ಪದವಿ ಸಿಕ್ಕಲಿ ಅಂತ ಹೇಳ್ಬಿಟ್ಟು ಆ ತಾಯಿ ಓಂ ಶಕ್ತಿ ದೇವರಿಗೆ ಬೇಡ್ಕೊಳ್ತಾ ಇದ್ದೀವಿ. ಅತಿ ಮುಖ್ಯವಾಗಿ ಬೆಣಗಲ್ ಕುಟುಂಬದವರು ಅಂದರೆ ಬಿ ಎನ್ ಬಚ್ಚೇಗೌಡರು, ಗೋಪಾಲ್ ಗೌಡರು, ನಾರಾಯಣಗೌಡರು, ಬಿ ವಿ ಬೈರೇಗೌಡರು. ಅಂದರೆ ಬಿ ವಿ ಬೈರೇಗೌಡ ಅಂದರೆ ಹೊಸಕೋಟೆ ಬೆಣಗಲ್ಲಿ ಬಂಡೆ ಇದ್ದಂಗೆ ಅವ್ರು ನಮಗೆ ತಾಲೂಕಲ್ಲಿ ಚಾಣಕ್ಯ, ರಾಜಕೀಯ ಚಾಣಕ್ಯ ಅವರು. ನಮ್ಮ ಶರತ್ ಬಚ್ಚೇಗೌಡರು ಆಗ್ಬೋದು, ನಮ್ಮ ಎಮ್ ಎಲ್ ಎ ಶರತ್ ಬಚ್ಚೇಗೌಡರು ಅವರು ಅತಿ ಮುಖ್ಯವಾಗಿ ಮಂತ್ರಿ ಆಗ್ಬೇಕಂತ ನಾವು ಕೋರ್ಕೊಳ್ತಾ ಇದ್ವಿ. ಈ ವರ್ಷದಲ್ಲಿ ಆಗೇ ಆಗ್ತಾರೆ ಅವರು, ವರ್ಷದಲ್ಲಿ ಕಂಪಲ್ಸರಿ ಆಗೇ ಆಗ್ತಾರೆ. ಯಾವ ಮಂತ್ ಯಾವ ಪೋಸ್ಟ್ ಕೊಡ್ತಾರೋ ಗೊತ್ತಿಲ್ಲ, ಬಟ್ ಮಂತ್ರಿ ಅಂತ ಕಂಪಲ್ಸರಿ ಆಗೇ ಆಗ್ತಾರೆ ಅವರು. ನಮ್ಮ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಕೂಡ ಆಗ್ತಾರೆ. ಶರತ್ ಬಚ್ಚೇಗೌಡರು ಮತ್ತು ನಮ್ಮ ಪ್ರತಿಭಾಕ್ನವರು ಅವ ಅಕ್ಕನು ಒಂಥರ ದೇವತೆ ಇದ್ದಂಗೆ ಹೊಸಕೋಟೆ ತಾಲೂಕಲ್ಲಿ. ಮಕ್ಕಳೆಲ್ಲ ಮಕ್ಕಳು ಮಕ್ಕಳೆಲ್ಲ ಅಂದ್ರೆ ಭಾರಿ ಇಷ್ಟ ಅವ್ರಿಗೆ. ಭಾರಿ ಆಟ ಪಾಠಗಳೆಲ್ಲ ನಮ್ಮ ಊರಿಗೆ ಬಂದ್ಬಿಟ್ಟು ಮೊನ್ನೆ ಬುಕ್ಸ್ ಬುಕ್ಸ್ ಎಲ್ಲ ಕೊಟ್ಟಿದ್ದಾರೆ. ಒಬ್ಬ ಶರತ್ ಬಚ್ಚೇಗೌಡರು ನಮ್ಮ ಆ, ಇದಕ್ಕೆ ಏನೋ ಹುಟ್ಟುಹಬ್ಬ ಅಂತ ಹೇಳ್ಬಿಟ್ಟು ವಿಶೇಷವಾಗಿ ಕೊಟ್ಟಿದ್ದಾರೆ. ಇವರಿಗೆಲ್ಲ ಕೋರ್ತ ಶುಭ ಕೋರುತ್ತಾ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಎಲ್ಲರಿಗೂ.
ಶರತ್ ಅಣ್ಣವರು ಮತ್ತು ಪ್ರತಿಭಾ ಮೇಡಮ್ನವರು, ಶರತ್ ಅಣ್ಣ ಕುಟುಂಬದವರು ನಮ್ಮನ್ನ ಶಕ್ತಿಗಳ ಆಗಿ ವರ್ಷ ವರ್ಷನೂ ಹೋಗೋದಕ್ಕೆ ಸವಲತ್ತು ಮಾಡಿಕೊಟ್ಟಿದ್ದಾರೆ. ಮತ್ತು ಸೊಣದೇನಹಳ್ಳಿ ಸಮಾಜ ಸೇವಕರಾದ ಆರ್ ಟಿ ಸಿ ಗೋವಿಂದರಾಜರು ಮತ್ತೆ ಸೊಣದೇನಹಳ್ಳಿ ಸೋಂಪುರ ಗ್ರಾಮಸ್ಥರು ಎಲ್ಲ ಒಟ್ಟಾಗಿ ಸೇರಿ ನಮ್ಮನ್ನು ಬೆಣಗ ಬೆಣಗನಹಳ್ಳಿ ಕುಟುಂಬದವರು ಸೇರಿ ಒಟ್ಟಾಗಿ ಎಲ್ಲರೂ ನಮ್ಮನ್ನು ಕಳಿಸ್ಕೊಡುತ್ತಾರೆ ವರ್ಷ ವರ್ಷನೂ.
ಬೆಣಗನಹಳ್ಳಿ ಕುಟುಂಬದ ನಮ್ಮ ಹೊಸಕೋಟೆ ತಾಲೂಕು ಶಾಸಕರಾದ ಶರತ್ತಣ್ಣವರು ಮತ್ತು ಪ್ರತಿಭಾಕನವರು ಮತ್ತು ಬೈರಣ್ಣವರು ಸೇರಿ ಮತ್ತು ಬೆಣಗನಹಳ್ಳಿ ಕುಟುಂಬದಿಂದ ನಮ್ಮ ಸೊಣದನಹಳ್ಳಿ ಸೋಂಪುರ ಗ್ರಾಮದಿಂದ ವರ್ಷ ವರ್ಷ ಓಂ ಶಕ್ತಿ ಪ್ರವಾಸಕ್ಕೆ ಕಳಿಸ್ತಾ ಇದ್ದಾರೆ. ನಮ್ಮ ಸಮಾಜ ಸೇವಕರಾದ ನಮ್ಮ ಆರ್ ಟಿ ಸಿ ಗೋವಿಂದರಾಜಣ್ಣವರು ಅವ್ರ ಮುಖಾಂತರದಿಂದ ಸೊಣದನಹಳ್ಳಿಯಲ್ಲಿ ಹೆಣ್ಮಕ್ಕಳಿಗೆ ಕೇಳ್ಕೊಂಡ್ರು ಬಂದು ವರ್ಷ ವರ್ಷನೂ ನಮಗೆ ಹೋಗ್ತಾ ಇದ್ದೀವಿ, ಅದೇ ಥರ ನಮ್ಗೆ ಮಾಡಿಕೊಡ್ರಿ ಅಂತ. ನಮ್ಮ ಕೈಯಲ್ಲಿ ಆಗೋದಂತ ನಮ್ಗೆ ನಾಲ್ಕನೇ ವರ್ಷ ಆರ್ ಟಿ ಸಿ ಗೋವಿಂದರಾಜಣ್ಣವರು ಓಂ ಶಕ್ತಿಗೆ ಪ್ರವಾಸ ಕಳಿಸ್ತಾ ಇದ್ದಾರೆ. ಈ ಹೃದಯಪೂರ್ವಕ ಅವರು ವಂದನೆಗಳು ಸೊಂದನಹಳ್ಳಿ ಗ್ರಾಮಸ್ಥರಿಂದ ಮತ್ತು ಬೆಣಗನಹಳ್ಳಿ ಕುಟುಂಬದವ್ರಿಗೆ. ಇನ್ನು ದೇವರು ಆಯುಷು ಆರೋಗ್ಯ ಅವ್ರಿಗೆ ಚೆನ್ನಾಗಿ ಕೊಡಲಿ ಅಂತ ಕೇಳ್ಕೊತಾ ಇದ್ದೀವಿ. ಆರ್ ಟಿ ಸಿ ಗೋವಿಂದರಾಜಣ್ಣ ಇದೇ ಥರ ಮುಂದುವರಿಸಿ ಇನ್ನು ಜನಗಳಿಗೆ ಹೆಲ್ಪ್ ಮಾಡಲಿ ಅಂತ ನಾವು ಸೊಂದನಹಳ್ಳಿ ಗ್ರಾಮಸ್ಥರೆಲ್ಲ ಕೇಳ್ಕೊತಾ ಇದ್ದೀವಿ. ಧನ್ಯವಾದಗಳು.
ಆರ್ ಟಿ ಸಿ ಗೋವಿಂದನ್ನ ಕಲಿಸ್ತಾ ಇದ್ದಾರೆ. ನಮ್ಮನ್ನ ಸೊಂದೆನಲ್ಲಿಂದ ಓಂಶಕ್ತಿ ಕಲಿಸ್ತಾ ಇದ್ದಾರೆ. ಬೆನ್ಗೈನಲ್ಲಿಂದ ಅವ್ರ ಕುಟುಂಬದಿಂದ ನಮ್ಗೆ ದ ಅವ್ರಿಗೆ ಧನ್ಯವಾದಗಳು. ಆ, ಈ ವರ್ಷ ವರ್ಷ ನಮಗೆ ಇರಲಿ, ಯಾವಾಗಲೂ ಅವರ ಆಶೀರ್ವಾದ ನಮ್ಗೆ ಇರಲಿ. ಅವರೇ ವರ್ಷ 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 ಕ ಗೆಲ್ಲಿ ನಮ್ಮನ್ನ ಹಿಂಗೆ ವರ್ಷ ವರ್ಷ ಕಲಿಸ್ತಾ ಇರಬೇಕು ಅಂತ ಕೇಳ್ಕೊತ ಇದ್ದೀವಿ.
ನಮ್ಮ ಹೆಸರು ಡಿ ಆಂಜನಪ್ಪ, ಮಾಜಿ ಗ್ರಾಮ ಪಂಚಾಯತ್ ಸದಸ್ಯರು, ಸೊಣದನಹಳ್ಳಿ. ಈಗ ಓಂ ಶಕ್ತಿ ಪ್ರವಾಸಕ್ಕೆ ನಮ್ಮ ಬೆಣಗೇಳವ್ರ ಕುಟುಂಬದವರಿಂದ ಅವರು ಪ್ರತಿ ವರ್ಷ ಇದೇ ಥರ ನಮ್ಮ ಗ್ರಾಮಸ್ಥರನ್ನು, ಸೊಣದನಹಳ್ಳಿ ಸೋಂಪುರ ಗ್ರಾಮಸ್ಥರನ್ನು ಶಕ್ತಿಗಳ ಓಂ ಶಕ್ತಿಗೆ ಕಳಿಸ್ಕೊಡ್ತಾ ಇದ್ದಾರೆ. ಅದೇ ರೀತಿ ಇದಕ್ಕೆ ಬೆನ್ನೆಲುಬಾಗಿ ನಮ್ಮ ಯುವ ನಾಯಕ, ಯುವ ಮುಖಂಡ ಆರ್ ಟಿ ಸಿ ಗೋವಿಂದರಾಜ್ ಅವರು ಸಹ ಅವರ ಹೇಳಿದಂತೆ ಅವರ ಮಾರ್ಗದಲ್ಲಿ ಅವರು ನಡ್ಕೊಂಡು ಹೋಗ್ತಾ ಇದ್ದಾರೆ. ಅದರಿಂದ ಎಲ್ಲರಿಗೂ ಒಳ್ಳೆಯದಾಗಲಿ. ಮುಂದಿನ ದಿನಗಳಲ್ಲಿ ಬೆಣಗೇಳ ಕುಟುಂಬದವರು ಶರತ್ ಬಚ್ಚೇಗೌಡರು ಇನ್ನೂ ಉನ್ನತ ಸ್ಥಾನಕ್ಕೆ ಹೋಗಲಿ ಅಂದ್ಬಿಟ್ಟು ನಾವೆಲ್ಲ ಸೊಣದನಹಳ್ಳಿ ಸೋಮಪುರ ಗ್ರಾಮಸ್ಥರು ಹಾರೈಸುತ್ತಿದ್ದೇವೆ.